teng on namapoleu rayang ei hon namser tannjotu drema ta færðu ta mega auþi निर्मले आज्ञा नमोस्तुति रखने माया सर्वांशाये मित्रसे हैं अचोये कष्टप्राणों हमते भजनम् नाम प्रमुख जन मनस्तो में चौड़ा निरंजन यात्रेहत्साय शब्बराता प्रभु बाबा अपने पुण्य नमस्ते अस्तोयुदायना सदायस्तवेजे उपाख्यान प्रदेशना भाव भ्यांग का भजन में सहित एसन भगायत्रा भगायत्रा

भोजम् प्रेददामि ओम् ये वेदः समेकम् वाचायः स्वस्तिर्माजेभ्यः ओम् कण्ठिकात्मेषु सञ्चतष्वदे

Yeah,

ಶಿವ ದೇವಸ್ಥಾನದಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಪ್ರದೋಷದ ದಿವಸ ಸೋಮವಾರ ಹಾಗಾಗಿ ಪ್ರದೋಷ ದಿವಸ ಸಂಜೆಗೆ ರುದ್ರ ಪಾರಾಯಣ ಅಂತ ಹೇಳೋದು ಶಿವ ದೇವಸ್ಥಾನದಲ್ಲಿ ಮಾತ್ರ ಅಲ್ಲ ಪ್ರತಿ ಮನೆ ಮನೆಗಳಲ್ಲಿ ಆಗಬೇಕು ಅಂತ ನಮ್ಮ ಗುರುಗಳು ರಾಘವೇಶ್ವರ ಭಾರತಿ ಮಹಾಸ್ವಾಮಿ ಸುಮಾರು ವರ್ಷಗಳ ಹಿಂದೆ ಹೇಳಿದ್ರು ಕೋಟಿ ರುದ್ರ ಅಂತ ದೊಡ್ಡ ಒಂದು ಅಭಿಯಾನ ಆಗ್ತಾ ಇದೆ ಗೋಕರ್ಣ ದೇವಸ್ಥಾನದ ಬಗ್ಗೆ ಕೋಟಿ ರುದ್ರಪಾರಾಯಣ ಆ ಸಂದರ್ಭದಲ್ಲಿ ಮನೆ ಮನೆಯಲ್ಲಿ ಮಾಡಲಿಕ್ಕೆ ನಮಗೆ ಅವಕಾಶ ಬೇಕು ಅಂತ ನಾವು ಕೇಳುವಾಗ ವಿಶೇಷವಾಗಿ ಇಲ್ಲಿ ಪಳತರ್ಕ ವಲಯದಲ್ಲಿ ಇನ್ನೂರ ಅರವತ್ಮೂರನೇ ನಿರಂತರ ಹಾಗಾಗಿ ಇನ್ನೂರ ಅರವತ್ತ ಮೂರನೆಯ ಪ್ರತಿರುದ್ರ ಇವತ್ತು ಇಲ್ಲಿ ನಡೆದಿದೆ ರಾತ್ರಿಯ ಸೇವೆ ಒಂದು ಸಮಯಗಳಿಂದ ಸಮಯ ಮಾಡ್ತಾ ಇದ್ದೀವಿ ಅದನ್ನು ಪರಿಸ್ಥಿತಿ ಮಾಡಬೇಕು ಹಾಗೆ ಇವತ್ತು ಇನ್ನೊಂದು ಇಲ್ಲಿ ದೇವಸ್ಥಾನ ಬ್ರಹ್ಮಕಲಶಕ್ಕೆ ಪೂರಕವಾಗಿ ಒಂದು ಬೆರಣಿ ಹೊತ್ಸವ ಕಾರ್ಯಕ್ರಮ ಮಾಡಿದೆ ನಿಮಗೆ ರುದ್ರಪಾರಾಯಣ ಆಗ್ತಾ ಇರುವ ಸ್ಪರ್ಶ ಮಾಡಿ ಇನ್ನೂರು ಕಾರ್ಯಕ್ರಮಗಳಿಗೆ ಒಂದು ಸೇರಿದ ಎಲ್ಲ ರುದ್ರ ಪಾಠಕರಿಗೆ ದೇವಸ್ಥಾನದ ಪರವಾಗಿ ಮತ್ತು ಬ್ರಹ್ಮಕಲಶ ಸಮಿತಿಯ ಪರವಾಗಿ ಧನ್ಯವಾದಗಳು पर हम ना तांपा रहे हैं हम भी ना तांपा रहे हैं मैं खा भाई को तो नहीं स्टार्ट करते नहीं ना हम ना सिर्फली हमारिया ना